ಸ್ನೇಹಿತರೆ, ನಿಮಗೆ ಎಷ್ಟೋ ಸಲ ಇಂಗ್ಲೀಷಲ್ಲಿ ಮಾತಾಡಬೇಕಾದ್ರೆ ಕನ್ನಡದಲ್ಲಿ ನಾವು ಏನು ಹೇಳ್ಬೇಕು ಅಂತಿರ್ತೀವಿ, ಅದನ್ನು ಇಂಗ್ಲೀಷಲ್ಲಿ ಮಾತಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಸೆಂಟೆನ್ಸ್ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಅದು ಇಂಗ್ಲೀಷಲ್ಲಿ ಬೇರೆ ಥರ ಇರುತ್ತೆ, ಕನ್ನಡದಲ್ಲಿ ಬೇರೆ ಥರ ಇರುತ್ತೆ. ಓಕೆ, ಸೊ ಕೆಲವು ಸಲ ನಿಮಗೆ ಅನ್ಸುತ್ತೆ ನಾವು ಮಾತಾಡ್ತಿರೋ ಇಂಗ್ಲೀಷ್ ಸರಿ ಇಲ್ವಾ ಅಂತ ಹೇಳ್ಬಿಟ್ಟು ನಮಗೆ ಕಾನ್ಫಿಡೆನ್ಸ್ ಇರೋದಿಲ್ಲ ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕೆಲವು ಇಂಗ್ಲೀಷ್ ಸ್ಟ್ರಕ್ಚರ್ಸ್ ನಾವು ಬಿಟ್ಟಿರ್ತೀವಿ. ಓಕೆ, ಸೊ ಬೇಸಿಕ್ ಲೆವೆಲಲ್ಲಿ ಇಂಗ್ಲೀಷನ್ನು ಓದ್ತಾ ಹೋಗ್ತಾ ಇರ್ತೀವಿ, ಹೇಳ್ತಾ ಮಾತಾಡ್ತಾ ಇರ್ತೀವಿ. ಬಟ್ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ಗೆ ನಾವು ತಲೆನೇ ಹಾಕೋದಿಲ್ಲ, ತುಂಬಾ ಸ್ಟ್ಯಾಂಡರ್ಡ್ ಅಂತ ಅನ್ಕೊಂಡು. ಇಲ್ಲ, ವೆರಿ ಸಿಂಪಲ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ಅದನ್ನ ಏನು ಅಂತ ನೋಡೋಣ ಸ್ನೇಹಿತರೆ. ಸಣ್ಣ ಸಣ್ಣ ಡೀಟೇಲ್ಸ್ ಏನೇನಿದೆ ಇಂಗ್ಲೀಷಲ್ಲಿ ಅನ್ನೋದನ್ನ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ಕ್ಲಿಕ್ ಮಾಡಿ. We are ready to teach English. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Okay, so without any further ado, let's jump into the video. Okay, so advance level English ಇದು. ಈಗ ಇದರಲ್ಲಿ ನೋಡಿ, ನಾವು ಏನು ತಗೊಂಡಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಜಸ್ಟ್ ನೀವೊಂದು ಸಿಂಪಲ್ ಆಗಿ ನೋಡೋಣ. ಒನ್ ಆಫ್, ಓಕೆ, ನಾನು ಕನ್ನಡದಲ್ಲಿ ಹೇಳ್ತೀನಿ, ಕನ್ನಡದಲ್ಲಿ ಸೆಂಟೆನ್ಸ್ ಹೇಳ್ತೀನಿ, ಅದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು ನೋಡಿ. ಒಂದು ಆಪಲ್ ಮಿಸ್ ಆಗಿದೆ, ಒಂದು ಆಪಲ್ ಮಿಸ್ ಆಗಿದೆ. One apple is missing. Okay, ಆಪಲ್ಗಳಲ್ಲಿ ಒಂದು ಮಿಸ್ ಆಗಿದೆ. ಆಪಲ್ಗಳಲ್ಲಿ ಒಂದು ಮಿಸ್ ಆಗಿದೆ ಅಂತ ನಾವು ಹೇಳಬೇಕಾದ್ರೆ ಅದು ಸ್ಟ್ರಕ್ಚರೇ ಚೇಂಜ್ ಆಗುತ್ತೆ. ಒಂದು ಆಪಲ್ ಮಿಸ್ ಆಗಿದೆ, an apple is missing. ಆಪಲ್ಗಳಲ್ಲಿ ಈ ಒಂದು ಆಪಲ್ ಅದೇ ಥರ ಎಲ್ಲ ಕಡೆ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾವು ಏನು ಸ್ಟ್ರಕ್ಚರ್ ಯೂಸ್ ಮಾಡ್ತೀವಿ ಅಂದರೆ ಒನ್ ಆಫ್ the, ಏನಿದು? One of the, one of the, one of the apples is missing. One of the apples, ಇಲ್ಲಿ ಪ್ಲೂರಲ್ ಇರಬೇಕು. ಮುಂದೆ ನಾವು ಬಳಸೋ ನೌನ್ ಇದೆಯಲ್ಲ, that should be in plural. One of the plural, one of the plural. Okay, so one of the apples, one of the apples is missing. Are ಅಲ್ಲ, ಇಲ್ಲಿ ಆಪಲ್ಸ್ ಇದೆ, ಆಪಲ್ಸ್ ಆದ್ಮೇಲೆ ನಾವು ಈಸ್ ಹಾಕಬೇಕು, ಯಾಕೆಂದ್ರೆ ಇಲ್ಲಿ ಒನ್ ಇದೆಯಲ್ವಾ. ಒಂದು ಆಪಲ್ ಮಿಸ್ ಆಗಿದೆ, ಆಪಲ್ಗಳಲ್ಲಿ ಒಂದು ಆಪಲ್ ಮಿಸ್ ಆಗಿದೆ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆಗಿದೆ ಅನ್ನೋದಿದೆಯಲ್ಲ, is missing. Okay, ಯಾ, ಹಾಗೆ ಚೇರ್ಗಳಲ್ಲಿ ಒಂದು ಚೇರ್ ಮುರಿದೋಗಿದೆ. One of the chairs is broken. ಚೇರ್ಗಳಲ್ಲಿ ಒಂದು ಚೇರ್ ಮುರಿದೋಗಿದೆ, ಒಂದು ಚೇರ್ ಮುರಿದೋಗಿದೆ. A chair is broken. ಚೇರ್ಗಳಲ್ಲಿ, ಹತ್ತಾರು ಚೇರ್ಗಳಲ್ಲಿ ಒಂದು ಚೇರ್ ಮುರಿದೋಗಿದೆ. One of the chairs is, one of the chairs. ತುಂಬ ಜನ ಪ್ಲೂರಲ್ ಯೂಸ್ ಮಾಡಲ್ಲ, ಸಿಂಗ್ಯುಲರ್ ಯೂಸ್ ಮಾಡ್ತಾರೆ. Okay, so one of the chairs is broken. ಚೇರ್ಗಳಲ್ಲಿ ಒಂದು ಚೇರ್ ಮುರಿದೋಗಿದೆ. Okay, so one of the cars is for sale. ಕಾರ್ಗಳಲ್ಲಿ ಒಂದು ಕಾರು ಸೇಲ್ಗಿದೆ. One of the cars, cars is plural and is, ಇಲ್ಲಿ ಕಾರ್ಸ್ ಇದೆ, ಅದಕ್ಕೆ ನಾನು ಆರ್ ಹಾಕ್ತೀನಿ ಅಂತ ಹೇಳಿದ್ರೆ that's wrong. One of the cars is, For sale. Okay, so ಇಲ್ಲಿ ಇದನ್ನು ಬಿಟ್ಬಿಡಿ, ಟೈಟಲ್ ಬೇಡ. ಇದರಲ್ಲಿ ನ್ಯೂಮರಿಕಲ್ ಅಂದರೆ ಇದು it's just for explaining things. Okay, next ನೋಡಿ, one of the options should work. One of the options should work. ಆಪ್ಷನ್ಗಳಲ್ಲಿ ಒಂದು ಆಪ್ಷನ್ ವರ್ಕ್ ಆಗಲೇಬೇಕು. ಆಪ್ಷನ್ಗಳಲ್ಲಿ ಒಂದು ಆಪ್ಷನ್ ವರ್ಕ್ ಆಗಬೇಕು. So one of the options, one of the options, again ಇಲ್ಲಿ ಪ್ಲೂರಲ್ ಎಸ್. ಆಪ್ಷನ್ಗಳಲ್ಲಿ ಒಂದು ಆಪ್ಷನ್ ವರ್ಕ್ ಆಗಲೇಬೇಕು. ಸೊ ಈ ಥರ ನಿಮಗೆ ಹೇಳಲಿಕ್ಕೆ ಈ ಕನ್ನಡದಲ್ಲಿ ಅದು ಬೇರೆ ಥರ ಹೇಳ್ತೀವಿ, ಇಂಗ್ಲೀಷಲ್ಲಿ ಬೇರೆ ಥರ ಹೇಳ್ತೀವಿ. ಹಾಗಾಗಿ ನಮಗೆ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಬರೋದಿಲ್ಲ, ನಾವು ಹೇಳ್ತಾ ಇರೋದು ಸರಿಯಾ ತಪ್ಪಾ ಅಂತ. So you need to learn every detail of English. Okay, ಹಾಗೆ one of the answers is correct. ಉತ್ತರಗಳಲ್ಲಿ ಒಂದು ಉತ್ತರ ಸರಿ. One of the answers is correct. See, one of the answer is correct. ತುಂಬ ಜನ ಮಿಸ್ಟೇಕ್ ಮಾಡ್ತಾರೆ. One of the answer, one of my sister, one of my teacher. Okay, ಅದಲ್ಲ. One of the answers, S plural. One of the answers is correct. ಉತ್ತರಗಳಲ್ಲಿ ಒಂದು ಉತ್ತರ ಸರಿ. One of the keys might fit the lock. One of the keys, one of the keys might fit the lock. ಅಂದರೆ ತುಂಬ ಕೀಗಳಿದೆ, ತುಂಬ ಹಲವಾರು ಕೀಗಳಿದಾವೆ. ಆ ಕೀಗಳಲ್ಲಿ ಯಾವುದಾದ್ರೂ ಒಂದು ಕೀ ಆ ಲಾಕಿಗೆ ಫಿಟ್ ಆಗ್ಬೋದು ನೋಡಿ. One of the keys might fit the lock. Okay, next ಹಾಗೆ one of the students is exceptionally talented. One of the students is exceptionally talented. ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿ ತುಂಬಾನೇ ಪ್ರತಿಭಾವಂತ. Okay, so one of the ಆದಮೇಲೆ students should be in plural. Next ನೋಡಿ, one of the paintings, paintings is in plural. One of the paintings is an original. Okay, ತುಂಬ ಪೇಂಟಿಂಗ್ಸ್ ಇದಾವೆ, ಅದರಲ್ಲಿ ಒರಿಜಿನಲ್ ಒಂದೇ ಇರೋದು. So one of the paintings is original. Okay, so one of the houses has a beautiful garden. One of the houses has a beautiful garden. One of the houses, houses should be in plural. Okay, so one of the houses has a beautiful garden. ಅಲ್ಲಿರುವ ಮನೆಗಳಲ್ಲಿ ಒಂದು ಮನೆಯ ಬಳಿ ಒಂದು ಸುಂದರವಾದ ತೋಟವಿದೆ. ಓಕೆ, ಗಾರ್ಡನ್ ಇದೆ. ಸೊ ಈ ಥರ ಹೇಳಬೇಕಾದ್ರೆ you have to use one of the and plural. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. Okay, we'll see some more examples. Okay, so ಇಲ್ಲಿ ಈ ಟೈಟಲ್ ಬಿಟ್ಬಿಡಿ, ಎಂಫಸೈಸಿಂಗ್ ಐಡೆಂಟಿಟಿ ಆರ್ ಪರ್ಟಿಕ್ಯುಲಾರಿಟಿ ಅದೆಲ್ಲ ಬೇಡ ನಮಗೆ. Just will see the examples. ನೋಡಿ, one of the girls is my sister. ಅಲ್ಲಿರೋ ಹುಡುಗಿಯರಲ್ಲಿ ಒಬ್ಬಳು ನನ್ನ ತಂಗಿ. ಒನ್ ಆಫ್ the girls, ಮೂರ್ನಾಲ್ಕು ಜನ ಹುಡುಗಿಯರಿದ್ದಾರೆ. ಅಲ್ಲಿರೋ ಹುಡುಗಿಯರಲ್ಲಿ ಅದರಲ್ಲಿ ಒಬ್ಬಳು ನನ್ನ ತಂಗಿ. One of the girls, girls is plural. Again, one of the letters is from my friend. ತುಂಬ ಲೆಟರ್ ಬಂದಿದೆ, ಆ ಪತ್ರಗಳಲ್ಲಿ ಒಂದು ಪತ್ರ ನನ್ನ ಫ್ರೆಂಡ್ನದು. One of the stores sells unique jewellery. One of the stores, ಅಲ್ಲಿ ಯಾವುದೋ ಒಂದು ಅಂಗಡಿಯಲ್ಲಿ, ತುಂಬ ಅಂಗಡಿಗಳಲ್ಲಿ ಯಾವುದೋ ಒಂದು ಅಂಗಡಿಯಲ್ಲಿ ಏನು ಯುನೀಕ್ ಆಗಿರೋದು ಅಂದರೆ ತುಂಬ ಸ್ಪೆಷಲ್ ಆಗಿರೋ ಜ್ಯುವೆಲ್ರಿ ಆಭರಣಗಳನ್ನು ಮಾರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, one of the dogs is a guide dog. One of the dogs is a guide dog. ಒಂದಷ್ಟು ನಾಯಿಗಳಿದ್ದಾವೆ, ಅದರಲ್ಲಿ ಒಂದು ನಾಯಿ ಮಾತ್ರ ಗೈಡ್ ಡಾಗ್ ಅಂತ ಹೇಳ್ತೀವಿ.
Okay, so one of the trees is over 100 years old. One of the trees is over 100 years old. ಒಂದು ಕಾಡಲ್ಲಿ ಒಂದಷ್ಟು ಮರಗಳಿದ್ದಾವೆ, ಅದರಲ್ಲಿ ಆ ಮರಗಳಲ್ಲಿ ಯಾವುದೋ ಒಂದು ಮರ ಮಾತ್ರ 100 ವರ್ಷ ವಯಸ್ಸಿದೆ ಅದಕ್ಕೆ. Okay, one of the machines is out of order. ಅಲ್ಲಿ ಸುಮಾರು ಮಷೀನ್ಗಳಿದ್ದಾವೆ, ಅದರಲ್ಲಿ ಒಂದು ಮಿಷಿನ್ ಔಟ್ ಆಫ್ ಆರ್ಡರ್ ಅಂದರೆ ಅದು ಕೆಲಸ ಮಾಡ್ತಾ ಇಲ್ಲ. ಓಕೆ, ಒನ್ ಆಫ್ the ಅದಾಯ್ತಲ್ವಾ. Please give me one of the cookies. Please give me one of the cookies. ಈಗ ನಿಮ್ಮ ಹತ್ರ ಒಂದಷ್ಟು ಬಿಸ್ಕೆಟ್ಸ್ ಇದೆ ಪ್ಲೇಟಲ್ಲಿ, ಅದರಲ್ಲಿ ಅಲ್ಲಿ ತುಂಬ ಇರೋ ಬಿಸ್ಕೆಟ್ಗಳಲ್ಲಿ ಒಂದು ಬಿಸ್ಕೆಟ್ ನನಗೆ ಕೊಡಿ ಅಂತ ಅರ್ಥ. Give me a biscuit, ನನಗೊಂದು ಬಿಸ್ಕೆಟ್ ಕೊಡಿ. ನಿಮ್ಮ ಹತ್ರ ಇರೋ ಅಷ್ಟು ಬಿಸ್ಕೆಟ್ಟು ಅಲ್ಲಿ ಯಾವ್ದಾದ್ರು ಒಂದು ಬಿಸ್ಕೆಟ್ ನನಗೆ ಕೊಡಿ. Give me one of the cookies, I show you something. ಆ ಬಿಸ್ಕೆಟಲ್ಲಿ ಯಾವ್ದಾದ್ರು ಒಂದು ನನಗೆ ಕೊಡಿ, ನಾನೇನೋ ಮ್ಯಾಜಿಕ್ ತೋರಿಸ್ತೀನಿ. ಏನು ಮ್ಯಾಜಿಕ್? ತೊಗೊಂಡು ತಿಂದ್ಬಿಡೋದು, that is magic. Okay, I need one of the papers for my report. I need one of the papers for my report. ನನ್ನ ರಿಪೋರ್ಟ್ಗೆ ಆ ಪೇಪರ್ಗಳಲ್ಲಿ ಒಂದು ಪೇಪರ್ ನನಗೆ ಬೇಕು. Okay, next, can I borrow one of the pens? ನಿನ್ನ ಹತ್ರ 3-4 ಪೆನ್ ಇದೆ, ಯಾವ್ದಾದ್ರು ಒಂದು ಪೆನ್ ನಾನು ತಗೋಬೋದಾ? This is how it works. One of the, one of the ತುಂಬ ಇದೆ. ಒನ್ ಆಫ್ the ಸೇರಿಸ್ಬಿಟ್ಟು one of the reasons, one of the reasons ಅಂದರೆ ಹಲವು ಕಾರಣಗಳಲ್ಲಿ ಒಂದು ಕಾರಣ ಇದು. One of the reasons is, one of the things is, one of the sisters ಅಂತಿದೆಯಲ್ಲ, one of the sister, sorry, one of the girls, one of the boys is my sister. ಅಥವಾ ನೀವು ಹೇಳಬೇಕಾದ್ರೆ ಮುಂದೆ ಕಂಟಿನ್ಯೂ ಮಾಡೋದಾದ್ರೆ one of my sisters, one of my sisters is a lecturer, one of my sisters is a teacher, one of my brothers is in the army, one of my brothers is a doctor. Okay, one of my colleagues, one of my colleagues is a pediatrician. ಅಥವಾ one of my friends, S ಹಾಕ್ಬೇಕಲ್ಲಿ, one of my friends is a doctor, one of my friends is a businessman. Okay, right, okay, one of ಅಂತ ಬಂದಾಗ ಆಮೇಲೆ ಒನ್ ಆಫ್ the girls, ಅದನ್ನು ಆ ಥರ ನಾವು ಸಪ್ರೇಟ್ ಆಗಿ ಹೇಳ್ಬೋದು. ಓಕೆ, ಅರ್ಥ ಆಯ್ತಲ್ಲ? So this is how you learn advance English. Advance ಇಂಗ್ಲೀಷನ್ನ ಇದೇ ಥರ ನಾವು ಕಲಿಯೋದು. ಬರೀ ಬೇಸಿಕ್ ಇಂಗ್ಲೀಷಲ್ಲೇ ನಾವು ಒದ್ದಾಡ್ತಾ ಇದ್ರೆ ನಿಮ್ಮ ಇಂಗ್ಲೀಷ್ ಇಂಪ್ರೂವ್ ಆಗೋದಿಲ್ಲ. You need to learn advance English. Advance English ಇನ್ಮೇಲೆ ನಾನು ನಿಮಗೆ ತುಂಬ ಅಡ್ವಾನ್ಸ್ ಇಂಗ್ಲೀಷಿನ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಜೊತೆಗೆ ನಿಮಗೆ ಬೇಸಿಕ್ ಇಂಗ್ಲೀಷು ಬರ್ತಾ ಇರುತ್ತೆ. Okay, right. Thank you so much for watching this video. I hope you enjoyed this video, and if you are new to this channel, please don't forget to subscribe to my channel and give it a thumbs up, and please do share this video with all of your friends and family on different social media platforms. Okay, all right, keep watching my videos until my next video uploads. Bye bye, take care.